ಯಾರ್ಯಾರು ಜೀವ ತೆಗಿತಾರೆ ಇದನ್ನೆಲ್ಲವನ್ನ ಬ್ಲ್ಯಾಕ್ ಮ್ಯಾಜಿಕ್ ಅನ್ಕೊಳ್ಳಿ. ಯಾರ್ಯಾರು ನಿಮಗೆ ಭಯ ಬೀಳಿಸ್ತಾ ಹೋದ್ರೆ ಇದೆಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಅನ್ಕೊಳ್ಳಿ. ಇಡೀ ಜೀವನದಲ್ಲಿ ಕೆಡುಕು ಏನೇನಿದೆಯೋ ಇದೆಲ್ಲ ನೀವು ಬ್ಲ್ಯಾಕ್ ಮ್ಯಾಜಿಕ್ ಅಂತಾನೆ ತಿಳ್ಕೊಳ್ಳಿ. ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಬೇರೆ ಏನೂ ಇಲ್ಲ, ಕೆಡುಕು, ಕೆಟ್ಟದ್ದು. ಸೊ ಅದು ನರಕವನ್ನ ದರ್ಶಿಸುತ್ತೆ, ನೀವು ನರಕ ದರ್ಶನ ಮಾಡಬಹುದು. ಒಳ್ಳೇದೇನೇನಿದೆಯೋ ಧೈರ್ಯ ಧೈರ್ಯ ಪಡೋ ಕೊಡೋ ಅಂಥವ್ರು ಯಾರ್ಯಾರಿದ್ದಾರೋ ಅದರಿಂದ ನಿಮಗೆ ಉಪಯೋಗ ಆಗ್ತಾ ಇದೆ, ನೀವು ಅದರಿಂದ ಬೆಳೀತಾ ಇದ್ದೀರಾ, ಸಮೃದ್ಧಿ ಹೊಂದುತ್ತಾ ಇದ್ದೀರಾ, ನೀವು ಅದರಿಂದ ಕಲಿತಾ ಇದ್ದೀರಾ, ಅದರ ಉಪಯೋಗವನ್ನು ಪಡ್ಕೊಳ್ತಾ ಇದ್ದೀರಾ. ಇದೆಲ್ಲವೂ ಕೂಡ ವೈಟ್ ಮ್ಯಾಜಿಕ್. ಇದಕ್ಕೆ ಬ್ಲ್ಯಾಕು ವೈಟ್ ಅಂತ ವೈಟ್ ಅಂತ ಭೇದ ಭಾವ ಮಾಡುವಂಥ ಅವಶ್ಯಕತೆ ಇಲ್ಲ. ಹೇಗೆ ಹಗಲು ಮತ್ತು ಇರುಳು ಅನ್ನೋದಿರುತ್ತೋ ಅದೇ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಇರ್ತಾರೆ, ವೈಟ್ ಮ್ಯಾಜಿಕ್ ಮಾಡೋರು ಇರ್ತಾರೆ. ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಪರ್ಟಿಕ್ಯುಲರ್ ಆಗಿ ನೀವು ಅದನ್ನು ಐಡೆಂಟಿಫೈ ಮಾಡೋದು ಬೇಕಾಗಿಲ್ಲ, ಪರ್ಟಿಕ್ಯುಲರ್ ಆಗಿ ಅದನ್ನು ಸಪ್ರೇಟ್ ಮಾಡೋದು ಬೇಕಾಗಿಲ್ಲ. ಕೇವಲ ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ಏನು ಅಂದರೆ ಅದು ಒಂದು ಕೆಟ್ಟದ್ದು, ಕೆಡುಕು, ರಾಂಗ್. ಸೊ ಅದನ್ನು ಮೋಸ, ಕಳ್ತನ, ಸುಳ್ಳು, ಕೊಲೆ ಇದಕ್ಕೆ ಬೇಕಾದರೆ ನೀವು ಹೋಲಿಸ್ಕೊಳ್ಬಹುದು. ಇದೆಲ್ಲವೂ ಕೂಡ ಕೆಟ್ಟದ್ದು. ಕೆಟ್ಟದ್ದು ಮಾಡೇ ಮಾಡ್ತಾರೆ. ಕಳ್ಳ ಕೂಡ ಇವಾಗ ಬ್ಲ್ಯಾಕ್ ಮ್ಯಾಜಿಕ್ಕೇ, ಕಳ್ಳ ಕೂಡ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾನೆ. ಬ್ಲ್ಯಾಕ್ ಮ್ಯಾಜಿಕ್ ಅಂದರೆ ನೀವೇನು ಅನ್ಕೊಂಡಿದ್ರೆ ಕೇವಲ ವಾಮಾಚಾರ ಅಂತ. ಇಲ್ಲ, ವಾಮಾಚಾರ ಅಲ್ಲ. ನಾನು ನಿಮಗೆ ಬಹಳ ಸುಲಭವಾಗಿ ನಿಮ್ಮೆಲ್ಲರಿಗೂ ಅರ್ಥ ಆಗೋ ರೀತಿ ಹೇಳಬೇಕು ಅಂದರೆ, ಒಂದು ಕಂಪ್ಯೂಟರ್ ತಗೊಂಡ್ರೆ ಅದಕ್ಕೆ ವೈರಸ್ ಅಟ್ಯಾಕ್ ಆಗೇ ಆಗುತ್ತೆ. ಆ ವೈರಸ್ ಏನಿದೆ ಇದೇ ಬ್ಲ್ಯಾಕ್ ಮ್ಯಾಜಿಕ್. ಆ ವೈರಸ್ಸನ್ನು ನಾಶಗೊಳಿಸೋದಕ್ಕೆ, ವೈರಸ್ ಒಳಗಡೆ ನುಗ್ಗದೇ ಇರೋ ಥರ ಒಂದು ಆ್ಯಂಟಿ ವೈರಸ್ಸನ್ನು ಸಾಫ್ಟ್ವೇರನ್ನು ಹಾಕಬೇಕು. ಯಾವಾಗ ಆ್ಯಂಟಿ ವೈರಸ್ ಸಾಫ್ಟ್ವೇರ್ ಹಾಕ್ತೀರಾ, ಸಾವಿರಾರು ನೂರಾರು ಸಾಫ್ಟ್ವೇರ್ಗಳಿದ್ದಾವೆ. ಯಾವುದೋ ಒಂದು ನಿಮ್ಮ ನಿಮಗೆ ಇಷ್ಟ ಇರೋವಂಥದ್ದು ಅಥವಾ ನಿಮ್ಮ ಲ್ಯಾಪ್ಟಾಪ್ ಅಕ್ಸೆಪ್ಟ್ ಮಾಡುವಂಥದ್ದನ್ನು ಒಂದು ಆ್ಯಂಟಿ ವೈರಸ್ಸನ್ನು ಹಾಕ್ತೀರಾ. ಇದು ವೈಟ್ ಮ್ಯಾಜಿಕ್. ಅದೇ ಥರ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ದೇಹದಲ್ಲಿ ಕೆಲವೊಂದು ನೆಗೆಟಿವ್ ಎನರ್ಜಿ ವ್ಯಕ್ತಿಯಿಂದ ಆಗಿರಬಹುದು, ಪ್ರಾಣಿಗಳಿಂದ ಆಗಿರಬಹುದು, ವಸ್ತುಗಳಿಂದ ಆಗಿರಬಹುದು, ಕೆಲವೊಂದು ಸೂಕ್ಷ್ಮ ರೂಪದಲ್ಲಿರುವಂತಹ ಫಾರ್ ಫಾರ್ ಎಕ್ಸಾಂಪಲ್ ಗಾಳಿಯಿಂದ ಆಗಿರಬಹುದು ಅಂತ ಇಟ್ಕೊಳ್ಳಿ. ಈಗ ವೈರಸ್ ಎಲ್ಲ ಎಲ್ಲಿಂದ ಬರುತ್ತೆ? ಗಾಳಿಯಿಂದ ಬರ್ತದೆ. ಈಗ ಅಕ್ಷಿ ಅಂತ ಯಾರೋ ಹೊಡೆದ, ಅವನಿಗೇನೋ ಕಾಯಿಲೆ ಇದೆ, ಅಕ್ಷಿ ಅಂದಿದ ತಕ್ಷಣ ಪಕ್ಕದಲ್ಲಿರೋನ್ಗೆ ಹೋಯ್ತು, ಅಥವಾ ಅವನೇ ಅದನ್ನು ಹೊಡೆದ್ಬಿಟ್ಟು thank you ಅಂತ ಕೈ ಕೊಡ್ತಾನೆ. ಕೈ ಕೊಟ್ಟಾಗ ನಿಮಗೆ ಬಂತು, ನೀವು ಅದರಲ್ಲಿ ಮುಖ ಎಲ್ಲ ಒರೆಸ್ಕೊಂಡಿರ್ತೀರ, ನಿಮಗೆ ಆ ವೈರಸ್ ಹೋಯ್ತು. ಇದು ಕೂಡ ಬ್ಲ್ಯಾಕ್ ಮ್ಯಾಜಿಕ್ಕೇ. ಈಗ ಅದನ್ನು ಓಡಿಸೋದಕ್ಕೆ ನಿಮಗೆ ಆ್ಯಂಟಿಬಯೋಟಿಕ್ ಅಂತ ಹೇಳಿ ಮೆಡಿಕಲ್ ಸ್ಟೋರಲ್ಲೋ ಅಥವಾ ಡಾಕ್ಟ್ರು ಅದನ್ನು ಬರ್ಕೊಡ್ತಾರೆ, ಒಂದು ಇಂಜೆಕ್ಟ್ ಮಾಡ್ತಾರೆ, ಒಂದು ಮಾತ್ರೆ ಕೊಡ್ತಾರೆ. ಇದೆಲ್ಲ ಏನು ಅಂದರೆ ಆ್ಯಂಟಿವೈರಸ್. ವೈರಸ್ ಬಂದ್ಬಿಟ್ಟಿದೆ ಈಗ ನಿಮಗೆ ಅವು ಕಂಪ್ಯೂಟ್ರಲ್ಲಿ. ಹೇಗೆ ಆ್ಯಂಟಿವೈರಸ್ ಹಾಕಿದಾಗ ಅದು ಪ್ರೊಟೆಕ್ಟ್ ಮಾಡುತ್ತೋ ಅದೇ ರೀತಿ ಈ ರೀತಿ ಕೆಲವೊಂದು ಕ್ರಿಯೆ ಮೂಲಕ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರೋಂಥದ್ದನ್ನು ತಡೆಗಟ್ಟೋದಕ್ಕೆ ಮನೆಯಲ್ಲಿ ನೀವು ಒಂದು ಅತ್ಯದ್ಭುತವಾದ ಯಂತ್ರಗಳನ್ನು ನಿರ್ಮಾಣ ಮಾಡಿ ಹಾಕ್ಕೊಳ್ಳೋದ್ರಿಂದ ಆ ಯಾವುದೇ ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋದು ವೈಟ್ ಮ್ಯಾಜಿಕ್ ಇರೋದ್ರಿಂದ ಒಳಗಡೆ ಬರಲ್ಲ. ಅಂದರೆ ಆ್ಯಂಟಿವೈರಸ್ ಇರೋದ್ರಿಂದ ಅದು ಯಾವುದು ಒಳಗಡೆ ಬರೋದಿಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬಹುದು. ಅಥವಾ ನಿಮಗೇನಾದರೂ ದೊಡ್ಡ ದೊಡ್ಡದಾಗಿ ಸಮಸ್ಯೆಗಳಿದ್ರೆ, ಸಾಕಷ್ಟು ಜನ ಪ್ರತಿ ತಿಂಗಳು ಯಾರಾದರೂ ಒಬ್ರು ಮನೇಲಿ ಬೀಳ್ತಾ ಇರ್ತಾರೆ, ಆಕ್ಸಿಡೆಂಟ್ ಆಗ್ತಾ ಇರ್ತಾರೆ, ಮತ್ತೆ ಕೆಲವ್ರದ್ದು ಏನೋ ಗಾಡಿ ಸಮಸ್ಯೆ, ಇನ್ನೊಬ್ರದ್ದು ಏನೋ ಲಾಸ್ ಆಗ್ತಾ ಇರ್ತದೆ, ಏನೇ ಕೆಲಸ ಮಾಡಿದ್ರೆ ಲಾಸ್ ಆಗ್ತಾ ಇದೆ. ಇವರೆಲ್ಲ ಏನು ಅನ್ಕೊಳ್ತಾರೆ, ಓ ನನಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟಿದ್ದಾರೆ, ಆದ್ರಿಂದ ಹಿಂಗಾಗುತ್ತೆ. ಅವನು ವಾಸ್ತವತೆ ಏನಿದೆ ಅದನ್ನು ಹುಡ್ಕಲ್ಲ, ವೈಜ್ಞಾನಿಕವಾಗಿ ಇದಕ್ಕೆ ಉತ್ತರಗಳನ್ನ ಹುಡ್ಕಲ್ಲ, ಆಧ್ಯಾತ್ಮಿಕವಾಗೂ ಹುಡ್ಕೋದಿಲ್ಲ. ಕಾರಣ ಏನು ಅಂತಂದ್ರೆ, ಇವ್ರಿಗೆ ಒಬ್ರು ಮಾರ್ಗದರ್ಶಕರು ಇದ್ದಾರೆ ಅನ್ನೋದೇ ಗೊತ್ತಿಲ್ಲ, ಕೇಳಬೇಕು, ಇದರಲ್ಲಿ ಸ್ಪೆಷಲಿಸ್ಟ್ ಎಕ್ಸ್ಪರ್ಟ್ ಇದ್ದಾರೆ ಅಂತ ಗೊತ್ತಿಲ್ಲ. ಆದ್ರಿಂದ ಅವರೇ ಚಿಂತೆ ಮಾಡ್ತಾರೆ, ಅವರೇ ಸಮಸ್ಯೆಯಲ್ಲಿರ್ತಾರೆ, ಅವರೇ ಅದನ್ನ ಪರಿಹರಿಸ್ಕೊಳ್ಳೋದಕ್ಕೆ ನೋಡ್ತಾರೆ, ಅವರೇ ಅದಕ್ಕೆ ಉತ್ತರಗಳನ್ನ ಕಂಡುಕೊಳ್ಳೋದಕ್ಕೆ ನೋಡ್ತಾರೆ. ಉತ್ತರಗಳನ್ನ ಕಂಡುಕೊಳ್ಳುವಂಥವ್ರು, ಪರಿಹಾರಗಳನ್ನ ಕಂಡುಕೊಳ್ಳುವಂಥವ್ರು ಇಡೀ ಜಗತ್ತಿನಲ್ಲಿ ಕೇವಲ ತರ್ಟಿ ಪರ್ಸೆಂಟ್ ಜನರು ಮಾತ್ರ. ಇನ್ನು ಸೆವೆಂಟಿ ಪರ್ಸೆಂಟ್ ಉತ್ತರಗಳನ್ನು ಕಂಡುಕೊಳ್ಳಲ್ಲ. ಅವರು ಭಯದೊಳಗಡೆ ಬದುಕಿರ್ತಾರೆ. ನನಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸ್ಬಿಟ್ಟವ್ರೆ, ಅದಕ್ಕೆ ನಮ್ಮ ಮನೇಲಿ ಯಾವಾಗಲೂ ಯಾರಿಗಾದ್ರೂ ಒಬ್ರು ಹುಷಾರಿರಲ್ಲ, ಅದಕ್ಕೆ ನಮ್ಮ ಮನೇಲಿ ಏನೋ ಒಂದು ಅಡೆತಡೆಗಳಾಗ್ತಾ ಇರ್ತವೆ, ನಾನು ಸಾಲಗಾರ ಆಗ್ಬಿಟ್ಟೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬಿಟ್ಟವ್ರೆ, ಅದಕ್ಕೆ ನಾನು ಸಾಲಗಾರ ಆಗ್ಬಿಟ್ಟೆ. ಇವನು ಅಜ್ಞಾನದಿಂದ ಸಾಲ ಮಾಡ್ಕೊಂಡವನೇ, ಏನು ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಾಲ ಮಾಡ್ಬಿಟ್ಟವನೆ, ಅದಕ್ಕೆ ಬ್ಲ್ಯಾಕ್ ಮ್ಯಾಜಿಕ್ ಪಟ್ಟಿ ಹೊಡಿತಾವನೆ, ಸೀಲ್ ಹೊಡಿತಾವನೆ ಬ್ಲ್ಯಾಕ್ ಮ್ಯಾಜಿಕ್ ಇಂದ ಆಗಿದ್ದು ಅಂತ. ಅಯ್ಯೋ ಮುಟ್ಟಾಳ, ನಿನ್ನ ಅಜ್ಞಾನದಿಂದ ಮಾಡಿದ್ದಕ್ಕೆ ಅದಕ್ಕೆ ಯಾಕೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ತಾ ಇದೀಯಾ? ಅವನು ಇವಾಗ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಬಿಟ್ಟವನೆ ಮಾಡ್ಬಿಟ್ಟವನೆ ಅಂತ ಹೇಳ್ತಾವನೆ. ಸರಿ ಕಣಯ್ಯ, ನಿನ್ನ ಸಾಲ ತೀರ್ಸೋದಕ್ಕೆ ಈಗ ವೈಟ್ ಮ್ಯಾಜಿಕ್ ಹೆಂಗ್ ಮಾಡೋದು? ಈಗ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋನೆ ಅಂದ್ಮೇಲೆ ನಿನಗೆ ಸಮಸ್ಯೆ ಗೊತ್ತಿದ್ಮೇಲೆ ವೈಟ್ ಮ್ಯಾಜಿಕ್ ಯಾವುದು? ಅದಕ್ಕೆ ಗುರುಜಿ ನಿಮ್ಮ ಹತ್ರ ಬಂದಿರೋದು ಅಂತ. ಸಾಲ ಮಾಡ್ಕೊಂಡು ಬಂದ್ಬಿಟ್ಟು ಓಂ ಚೂಂ ಭ್ರೀಮ್ ಅಂದಿದ ತಕ್ಷಣನೇ ಅದು ವೈಟ್ ಮ್ಯಾಜಿಕ್ ಆಗ್ಬಿಡ್ತದ, ಅವನ ಸಮಸ್ಯೆಗಳೆಲ್ಲ ತೀರೋಗ್ಬಿಡ್ತದ, ಸಾಲಗಳಿಗೆಲ್ಲ ದುಡ್ಡು ಮರದಿಂದ ಉದುರಿ ಆಕಾಶದಿಂದ ಲಕ್ಷಾಂತರ ರೂಪಾಯಿ ಕೊಟ್ಟೆ, ಐ ತಗೊಳ ನನ್ನ ಮಗನೇ, ತಗ ತಗ, ನೀನ್ ತಗೋ ನೀನ್ ತಗೋ, ಯಾರು ಕೊಟ್ಟಿದ್ರೆ ಎಲ್ಲ ಸಾಲಗಳು ತೀರ್ಬಿಡ್ತದ. ಓಂ ಚುಮ್. ಅಥವಾ ಯಾರಾದ್ರೂ ಸಾಲ ಕೊಟ್ಟಿರೋರೆಲ್ಲ ಸತ್ತೋಗ್ಬಿಡ್ತಾರ? ಖಂಡಿತವಾಗ್ಲಿಲ್ಲ. ಇದನ್ನ ನೀವು ವಾಸ್ತವತೆಯ ದೃಷ್ಟಿಯಿಂದ ಮಾಡಿರುವಂತಹ ಸಾಲಗಳನ್ನ ಶ್ರಮಪಟ್ಟು ತೀರಿಸ್ಬೇಕು, ದುಡ್ದು ತೀರಿಸ್ಬೇಕು, ಸಂಪಾದನೆ ಮಾಡಿ ತೀರಿಸ್ಬೇಕು. ಇದು ಬಿಟ್ಬಿಟ್ಟು ಏನೋ ಮ್ಯಾಜಿಕ್ ಮಾಡ್ಕೊಂಡು ನಾವು ಅದು ಇದು ಮಾಡ್ಕೊಂಡಿದ್ರೆ ಆಗಲ್ಲ. ಆದ್ರಿಂದ ಮೊದಲು ಮನುಷ್ಯನಿಗೆ ಏನೇನು ಮಾಡ್ತಾವನೆ ಆ ಅಜ್ಞಾನದಲ್ಲಿಂದ ಹೊರಗೆ ತರಬೇಕು, ದಡ್ಡತನ ಮೂರ್ಖತನದಿಂದ ಹೊರಗೆ ತರಬೇಕು. ಆದ್ರಿಂದ ಯಂತ್ರ ಮಂತ್ರ ತಂತ್ರ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಆ ರೀತಿ ಏನಾದರೂ ನಿಮಗೆ ಸಮಸ್ಯೆಗಳಿದ್ರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡೋದಕ್ಕಿಂತ ಮುಂಚೆ ನಿಮ್ಮ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಕ್ತ ಸಮಾಲೋಚನೆಯ ನಂತರ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಜೀವನದಲ್ಲಿ ಮುಂದಿನ ಅಭಿವೃದ್ಧಿ ಸಮೃದ್ಧಿಗಾಗಿ ನಿರಂತರ ಬೆಂಬಲ ಮತ್ತು ಮಾರ್ಗದರ್ಶನವನ್ನು ಸಹ ಕೊಡಲಾಗುತ್ತೆ.